ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಕರೆಂಟ್ ಸಿಚುವೇಶನಲ್ಲಿ, ಕರೆಂಟ್ ಎನರ್ಜಿಯಲ್ಲಿ ಅವ್ರು ಏನು ಫೀಲ್ ಮಾಡ್ತಾ ಇದ್ದಾರೆ ನೋಡುವ. ಪ್ರಾರ್ಥನೆ ಮಾಡಿ ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನಪು ಮಾಡಿಕೊಂಡು. ಇಲ್ಲಿ ನೀವು ತುಂಬ ನೋವು ಅನುಭವಿಸಿದ್ದೀರಾ, ತುಂಬ ಅವಮಾನ ಆಗಿದೆ ಈ ರಿಲೇಷನ್ಶಿಪ್ಪಲ್ಲಿ. ಒಂದು ರೀತಿಯಲ್ಲಿ ಏನಂದರೆ, ಕೆಲವೊಂದ್ಸಲ ನಾವು ಅತಿಯಾಗಿ ಪ್ರೀತಿ ಮಾಡುವಂತಹ ವ್ಯಕ್ತಿ ಒಂದು ಅಪ್ಪಿತಪ್ಪಿ ಮಾತನಾಡಿದ್ರು ಮನಸ್ಸಿಗೆ ನೋವಾಗುವ ಥರ, ಅದು ಪದೇ ಪದೇ ನಮಗೆ ತುಂಬ ನೋವು ಕೊಡ್ತಾ ಇರುತ್ತೆ. ಆ ಥರ ನಿಮ್ಮ ಲೈಫಲ್ಲಿ ಆಗಿದೆ, ಹೌದಾ ಇಲ್ವಾ ಹೇಳಿ? ಅಂದರೆ ಇಲ್ಲಿ ನಿಮ್ಮ ಜೀವನದಲ್ಲಿ ಎಲ್ಲನೂ ಸರಿಯಾಗಿತ್ತು, ಬಟ್ ಸಡನ್ನಾಗಿ ಒಂದು ಬಿರುಗಾಳಿಯ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ, ಅದು ಎಲ್ಲವನ್ನು ಹಾಳು ಮಾಡುತ್ತೆ. ನಿಮ್ಮ ಪ್ರೀತಿಯ ಕ್ಷಣಗಳು ಇರ್ಬೋದು, ಅಥವಾ ನಿಮ್ಮ ಮತ್ತು ಅವರ ಮಧ್ಯೆ ಇದ್ದಂತಹ ಸಂಬಂಧ ಎಲ್ಲವೂ ಹಾಳಾಗುತ್ತೆ. ತುಂಬ ಕಷ್ಟ ಅನುಭವಿಸಿದ್ದೀರಾ ನೀವು, ಅನುಭವಿಸ್ತಾನೆ ಇದ್ದೀರಾ ಈಗಲೂ. ಸೊ ಮನಸ್ಸಿಗೆ ನೆಮ್ಮದಿ ಇಲ್ಲ, ಯಾವುದು ಕೂಡ ಸರಿಯಾಗಿ ಆಗ್ತಾ ಇಲ್ಲ. ಒಳ್ಳೆಯ ಕ್ಷಣಗಳು, ಒಳ್ಳೆಯ ಜೀವನ ನನ್ನ ಲೈಫಲ್ಲಿ ಬರ್ತದೆ ಅಂತ ಕಾದು ಕಾದು ಸಾಕಾಗಿದೆ ನಿಮಗೆ. ಅಂದರೆ ಮುಂಚೆ ಸರಿಯಾಗಿತ್ತು ಜೀವನ, ಏನು ಕಷ್ಟ ಇರಲಿಲ್ಲ ಅಥವಾ ಏನೋ ಒಂದು ನೋವು ಇರಲಿಲ್ಲ. ಬಟ್ ಇತ್ತೀಚೆಗೆ ತುಂಬ ಎಲ್ಲ ವಿಷಯದಲ್ಲೂ ಕೂಡ ಸಮಸ್ಯೆ ಆಗ್ತಾ ಉಂಟು. ಏನೋ ಒಂದು ಕೆಲಸ ಮಾಡಲಿಕ್ಕೆ ಹೋಗ್ತೀರಾ, ಅಲ್ಲಿ ಏನೋ ಒಂದು ಸಮಸ್ಯೆ ಆಗುತ್ತೆ. ಯಾವುದನ್ನೋ ಮಾಡಬೇಕು ಅಂತ ಆಲೋಚನೆ ಮಾಡಿ ಇನ್ನೇನೋ ಮಾಡ್ತೀರಾ. ಸೊ ಅಂದರೆ ಒಂದು ರೀತಿಯಲ್ಲಿ ಮನಸ್ಸು ಕಂಟ್ರೋಲಲ್ಲಿ ಇಲ್ಲ, ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋಂತಹ ವ್ಯಕ್ತಿ ಕೂಡ ನಿಮ್ಮ ಹತ್ತಿರ ಇಲ್ಲ, ಅಥವಾ ವ್ಯಕ್ತಿ ಇದ್ರೂ ಅವರಿಗೆ ನಿಮ್ಮ ಮನಸ್ಸಿನ ಭಾವನೆ ಅರ್ಥ ಆಗ್ತಾ ಇಲ್ಲ. ಒಂಟಿಯಾಗಿ ಇರ್ಲಿಕ್ಕೂ ಆಗ್ತಾ ಇಲ್ಲ, ಅಥವಾ ಪ್ರೀತಿಸಿದ ವ್ಯಕ್ತಿಯ ಜೊತೆ ಇರ್ಲಿಕ್ಕೂ ಆಗ್ತಾ ಇಲ್ಲ. ಸ್ವತಂತ್ರವನ್ನು ಬಯಸಿದ್ರೂ ಸ್ವತಂತ್ರವಾಗಿ ಇರ್ಲಿಕ್ಕೂ ಆಗ್ತಾ ಇಲ್ಲ. ನಿಮ್ಮ ನೋವು, ನಿಮ್ಮ ಚಿಂತೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಮನೆಯಲ್ಲಿ ಕೂಡ ಎಲ್ಲ ಒಂದು ಕಡೆ ನಿಮ್ಮನ್ನು ಮನಸ್ಸಿಗೆ ನೋವಾಗುವ ಥರ ನೋಡ್ತಾ ಇದ್ದಾರೆ, ಅಥವಾ ಅವರಿಗೂ ನಿಮ್ಮ ಭಾವನೆಗೆ ಅರ್ಥ ಆಗ್ತಾ ಇಲ್ಲ. ನೀವು ಅಲ್ಲಿ ನನ್ನ ಮನೆಯವರು ಅಂತ ನೀವು ತುಂಬ ಆಲೋಚನೆ ಮಾಡ್ತೀರಾ, ಬಟ್ ಇಲ್ಲಿ ಸಿಚುವೇಶನ್ ಸುಧಾರಣೆ ಆಗುತ್ತೆ. ಬಟ್ ನಿಮ್ಮ ವ್ಯಕ್ತಿಯ ವಿಷಯದಲ್ಲಿ ಅಂದರೆ ಅವರಿಗೆ ಸಮಸ್ಯೆ ಉಂಟು, ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇದ್ದಾರೆ ಕೆಲವರು, ಮತ್ತು ಕೆಲವರು ಮನಿ ರಿಲೇಟೆಡ್ ಅಥವಾ ಇನ್ಯಾವುದೋ ಸಮಸ್ಯೆ ಆಗಿದೆ ಅವರ ಲೈಫಲ್ಲಿ. ಸೊ ಆ ಸಮಸ್ಯೆ ರಿಕವರಿ ಆಗಲಿಕ್ಕೆ six to seven month energy ಉಂಟು. ಸೊ ಹಾಗಾಗಿ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಅಂದರೆ ಕೆಲವರು ಒಂದು ಸಮಸ್ಯೆ ಸಾಲ್ವ್ ಆಗಬೇಕು ಅನ್ನುವಷ್ಟರಲ್ಲಿ ಇನ್ನೊಂದು ಸಮಸ್ಯೆಯನ್ನು ಮಾಡ್ಕೊಂಡಿದ್ದಾರೆ ಇಲ್ಲಿ, ಹೌದಾ ಅಲ್ವಾ ಹೇಳಿ? ನಿಮ್ಮ ವ್ಯಕ್ತಿಯ ವಿಷಯದಲ್ಲಿ ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಅಂದರೆ ಇಲ್ಲಿ ಒಂದು ರೀತಿಯಲ್ಲಿ ಎಲ್ಲವನ್ನು ಎಲ್ಲರನ್ನು ನಂಬುವಂತಹ ಮನಸ್ಥಿತಿ ನಿಮ್ಮ ವ್ಯಕ್ತಿಯದ್ದು. ಹಿಂದೆ ಮುಂದೆ ಏನು ಆಲೋಚನೆ ಮಾಡಲ್ಲ. ಇವಾಗ ನೀವೇನಾದರೂ ಹೇಳಿದರೆ ಓಕೆ, ಅವ್ರು ನಿಮ್ಮ ನಂಬಿಕೆಗೆ ಅರ್ಹ ಇದ್ದಾರಾ, ಅಥವಾ ನೀವು ಅವ್ರ ಜೊತೆ ಬಿಸ್ನೆಸ್ ಮಾಡೋದು ಅಥವಾ ಆ ವ್ಯಕ್ತಿಯ ಜೊತೆ ಇರೋದು ನನಗೆ ಇಷ್ಟ ಇಲ್ಲ ಅಂತ ನೀವು ಹೇಳಿದರೆ, ಸೊ ಎಲ್ಲ ಒಂದು ಕಡೆ ಆ ವ್ಯಕ್ತಿ ನಿಮಗೆ ಪ್ರಿಫರೆನ್ಸ್ ಕೊಡದೆ, ನಿಮ್ಮ ಮಾತನ್ನು ಕೇಳದೆ ನಂಬಿರ್ತಾರೆ. ಅಂದರೆ ತುಂಬ ಆ ವ್ಯಕ್ತಿಗೆ ಅಂದರೆ ನಂಬಿಕೆಗೆ ಮೋಸ ಆಗಿದೆ. ಹಾಗಾಗಿ ನಿಮ್ಮ ವ್ಯಕ್ತಿಯ ಕರೆಂಟ್ ಸಿಚುವೇಶನಲ್ಲಿ ತುಂಬ ಅಂದರೆ ಒಂದು ರೀತಿ ಡಲ್ ಫೀಲ್ ಮಾಡ್ತಾರೆ, ಅಥವಾ ಏನು ಮಾಡಬೇಕು ಅಂತ ಅವರಿಗೆ ಗೊತ್ತಾಗ್ತಾ ಇಲ್ಲ, ಯಾವುದನ್ನು ಸರಿ ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಒಂದು ರೀತಿಯಲ್ಲಿ ಕೆಲವೊಂದ್ಸಲ ನೋಡಿ, ರಾತ್ರಿಯಲ್ಲಿ ಕಂಡಂತಹ ಬಾವಿಗೆ ಹಗಲಲ್ಲಿ ಬೀಳೂರು ಅಂತ ಹೇಳ್ತಾರಲ್ಲ, ಹಂಗಾಗ್ಬಿಟ್ಟಿದೆ ಇದು ಸಿಚುವೇಶನ್. ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಅಂತ ಗೊತ್ತಾಗಲ್ಲ. ಪದೇ ಪದೇ ತಪ್ಪಾಗ್ತಾ ಉಂಟು. ಪದೇ ಪದೇ ಲೈಫಲ್ಲಿ ಒಂದು ರೀತಿಯ ಸಿಚುವೇಶನ್ಗಳು ಬ್ಯಾಡ್ ಆಗ್ತಾ ಉಂಟು ನಿಮ್ಮ ವ್ಯಕ್ತಿಯದ್ದು. ಹಾಗೆಯೇ ನೀವು ಕೂಡ ಇಲ್ಲಿ ಅಂದರೆ ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ, ಮನಸ್ಥಿತಿ ಬದಲಾಗುತ್ತೆ. ನೀವು ಮಾಡುವಂತಹ ವರ್ಕ್ ಇರ್ಬೋದು, ಜಾಬ್ ಇರ್ಬೋದು, ಅಥವಾ ಇನ್ಯಾವುದೇ ಸ್ಟಡಿ ಇರ್ಬೋದು, ಅಲ್ಲಿ ಕೂಡ ನಿಮಗೆ ಪದೇ ಪದೇ ಸಮಸ್ಯೆ ಆಗ್ತಾ ಉಂಟು. ಅತಿಯಾಗಿ ಆಲೋಚನೆ ಮಾಡ್ತೀರಾ, ಇದು ಒಂದು ಕಾರಣ ಆಗುತ್ತೆ. ಅಲ್ಲಿ ಸರಿಯಾಗಿ ನಿದ್ದೆ ಮಾಡ್ತಾ ಇಲ್ಲ, ಊಟ ಮಾಡ್ತಾ ಇಲ್ಲ, ಸೆಲ್ಫ್ ಕೇರ್ ಇಲ್ಲ, ಸೆಲ್ಫ್ ಲವ್ ಇಲ್ಲ. ಸೊ ಫ್ಯಾಮಿಲಿ ಜೊತೆನೂ ಚೆನ್ನಾಗಿ ಮಾತನಾಡಲಿಕ್ಕೆ ಟೈಮ್ ಇಲ್ಲ ನಿಮಗೆ, ಬರೀ ಆಲೋಚನೆಯಲ್ಲಿ ಇದ್ದೀರಾ, ಏನಾಗುತ್ತೋ ಏನೋ ಅನ್ನುವ ಭಯ, ಆತಂಕ. ಸೊ ಬಟ್ ಇದು ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ, ಒಂದು ಹೊಸ ಬೆಳಕು ಅನ್ನೋದು ನಿಮ್ಮ ಲೈಫಲ್ಲಿ ಬರುತ್ತೆ. ಸೊ ಇದು ಒಂದು ನೀವು ಏನು ಅಂದ್ಕೊಳ್ತಾ ಇದ್ದೀರಾ, ಯಾವ ಸಿಚುವೇಶನ್ ಅಥವಾ ಯಾವ ಸಮಸ್ಯೆಯಿಂದ ನೀವು ನಿಮ್ಮ ವ್ಯಕ್ತಿ ಹೊರಬಂದು ನೀವು ಒಂದು ಬ್ಯೂಟಿಫುಲ್ ಆಗಿರುವಂತಹ ಖುಷಿಯ ಜೀವನ ನಡೆಸಬೇಕು ಅಂತ ಇದ್ದೀರಾ. ಸೊ ಅದು ವೆರಿ ಸೂನ್ ಬರುತ್ತೆ ನಿಮ್ಮ ಲೈಫಲ್ಲಿ. ಬಟ್ ಇದು ಎನರ್ಜಿ ನೋಡಿ, ನಾನು ಆಗಲೇ ಹೇಳಿದಾಗೆ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಅಂದರೆ ಫುಲ್ ಕ್ಲಿಯರ್ ಆಗಬೇಕು ಅಂದರೆ ಮನಸ್ಸನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಯಾರೋ ಏನೋ ಹೇಳಿದರು, ಏನೋ ನನ್ನ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾರೆ, ಅವ್ರು ಹಂಗೆ ಅಂದ್ಕೊಳ್ತಾರೆ, ಇವರು ಹಿಂಗೆ ಹೇಳ್ತಾರೆ, ಸೊ ಬೇಡ, ಬೇರೆಯವ್ರ ಆಲೋಚನೆ ಮಾಡಬೇಡಿ, ನಿಮ್ಮ ಆಲೋಚನೆ ಮಾಡಿ, ನಿಮ್ಮ ವ್ಯಕ್ತಿಯ ಬಗ್ಗೆ ಆಲೋಚನೆ ಮಾಡಿ, ಫ್ಯಾಮಿಲಿ ರಿಲೇಟೆಡ್ ಆಲೋಚನೆ ಮಾಡಿ. ಸೊ ಅದನ್ನು ಬಿಟ್ಟು ನೀವು ನಿಮ್ಮ ಲೈಫನ್ನು ಲೀಡ್ ಮಾಡೋದು, ಬೇರೆ ಯಾರು ಕೂಡ ಬಂದುಬಿಟ್ಟು ನಿಮ್ಮ ಲೈಫನ್ನು ಲೀಡ್ ಮಾಡಲ್ಲ, ಹೌದಾ ಅಲ್ವಾ? ನಿಮಗೆ ನೋವಾದರೆ ನಿಮ್ಮ ಕಣ್ಣಿನಿಂದ ಕಣ್ಣೀರು ಬರುವುದು. ಹಾಗಾಗಿ ಯಾರೇ ಏನು ಹೇಳಿದ್ರು ಸೊ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ನೀವೇನು, ನಿಮ್ಮ ವ್ಯಕ್ತಿ ಏನು, ನಿಮ್ಮ ಪ್ರೀತಿ ಏನು ಅಂತ ನಿಮಗೆ ಗೊತ್ತಿದ್ರೆ ಸಾಕು. ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಆಗ್ತಾ ಇದ್ರು ಅವ್ರು ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ಕಾಲ್ ಮಾಡ್ತಾ ಇಲ್ಲ, ಅಥವಾ ಏನೋ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಅಥವಾ ನಿಮ್ಮವರಿಗೆ ನಿಮ್ಮ ಮೇಲೆ ಪ್ರೀತಿ ಕಡಿಮೆ ಆಗಿದೆ, ಮೀಟ್ ಆಗ್ತಾ ಇಲ್ಲ ಅಂದರೆ, ಸೊ ಇದೊಂದು ರೋಸ್ ಕ್ರಾಸ್ ಅನ್ನುವ ಬ್ರಾಸ್ಲೆಟ್ ಸಿಗುತ್ತೆ. ಸೊ ಇದೊಂದು ಹೀಲಿಂಗ್ ಟೈಪ್ ನಿಮಗೆ ವರ್ಕ್ ಆಗುತ್ತೆ, ಎನರ್ಜಿ ಲೆವೆಲಲ್ಲಿ ಕೂಡ ವರ್ಕ್ ಮಾಡುತ್ತೆ ಇದು. ಸೊ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ತಮ್ಮ ಎಡಗೈಗೆ ಧರಿಸಬೇಕಾಗುತ್ತೆ. ಸೊ ಇದರದ್ದು ಪ್ರಾಡಕ್ಟ್ ಅದು ಲಿಂಕ್ ಬಂದುಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಗೆಯೇ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಸರ್ಟಿಫೈಡ್ ಆಗಿರುವಂಥ ಕಂಪನಿಯದ್ದೇ, ಅಂದರೆ ನಾನೇ ನನ್ನ ಕ್ಲೈಂಟ್ಸ್ಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ. ಸೊ ಅದನ್ನೇ ನಾನಿಲ್ಲಿ ಟ್ಯಾಗ್ ಮಾಡ್ತಾ ಇದ್ದೇನೆ. ಸೊ ಪರ್ಚೇಸ್ ಮಾಡ್ಬೋದು, ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಒಳ್ಳೆಯ ಪ್ರಾಡಕ್ಟ್ ಸಿಗುತ್ತೆ ಖಂಡಿತವಾಗಿ. ಇದನ್ನೊಂದು ನೋಡಿ, ಇದು ತುಂಬ ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ. ಒಮ್ಮೆ ಧರಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದು ಆಟೋಮೆಟಿಕ್ ವರ್ಕ್ ಆಗ್ತಾ ಇರುತ್ತೆ. ನಿಮಗೆ ಕೆಲವರಿಗೆ ಬೇಗ ರಿಸಲ್ಟ್ ಸಿಗುತ್ತೆ, ಮತ್ತು ಕೆಲವರು ಸ್ವಲ್ಪ ಡಿಲೇ ಆಗುತ್ತೆ. ಬಟ್ ಅದು ನಿಮ್ಮ ಪ್ರೀತಿಯನ್ನು ಸೇರಿಸಲಿಕ್ಕೆ ಏನು ಮಾಡಬೇಕು ಅಂದರೆ, ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಎಡಗೈಗೆ ಧರಿಸಬೇಕು, ಲೆಫ್ಟ್ ಹ್ಯಾಂಡ್ಗೆ. ಆ ಬ್ರೇಸ್ಲೆಟನ್ನು ನೋಡಿಕೊಂಡು ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನ್ಪು ಮಾಡಿಕೊಂಡು ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಅವ್ರು ನಿಮ್ಮ ಜೊತೆ ಇದ್ದಾರೆ, ನಿಮ್ಮ ಹತ್ತಿರ ಬರ್ತಾ ಇದ್ದಾರೆ, ನಿಮ್ಮದು ಮ್ಯಾರೇಜ್ ಆಗ್ತಾ ಉಂಟು, ನಿಮ್ಮ ನಂಬರ್ ಅನ್ಬ್ಲಾಕ್ ಮಾಡಿ ನಿಮ್ಮ ಜೊತೆ ಮಾತನಾಡ್ತಾ ಇದ್ದಾರೆ. ಸೊ ಇಮ್ಯಾಜಿನೇಷನ್ ಮಾಡಿ. ಹಾಗೆ ನೈಟ್ ಮಲಗುವಾಗ ಆ ಬ್ರಾಸ್ಲೈಟನ್ನು ತೆಗೆದಿಟ್ಟು ಬಿಟ್ಟು ಮಲಗಿ, ಮತ್ತೆ ನೆಕ್ಸ್ಟ್ ಡೇ ಅದನ್ನು ಕೈಗೆ ಹಾಕ್ಕೊಳ್ಳಿ. ಇದು ಒಂದು ಅಲ್ಟಿಮೇಟ್ ರಿಸಲ್ಟ್ ಕೊಡುತ್ತೆ ನಿಮಗೆ. ತುಂಬ ಅಂದರೆ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಅಥವಾ ಅವರಿಗೆ ಮತ್ತು ನಿಮಗೆ ಒಂದು ಸಂಬಂಧವನ್ನು ಕ್ರಿಯೇಟ್ ಮಾಡಲಿಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಹಾಗೆಯೇ ಯಾರಿಗಾದ್ರೂ ಮದುವೆ ಆಗಿಲ್ಲ ಅಂದರೂ ಈ ಬ್ರಾಸ್ಲೈಟ್ ಹಾಕಿದರೆ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಮದುವೆ ಕೂಡ ಆಗುತ್ತೆ, ಅಂದರೆ ಸಂಬಂಧವನ್ನು ಆಕರ್ಷಣೆ ಮಾಡುತ್ತೆ. ಹಾಗೆಯೇ ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ಜಾಯಿನ್ ಬಟನ್ ಜಾಯ್ನ್ ಆಗೋದ್ರಿಂದ ನಾನು ಹೊಸದಾಗಿ ಅಲ್ಲಿ ಕೆಲವೊಂದು ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ವೀಡಿಯೋ ಹಾಕ್ತೇನೆ. ಹಾಗೆಯೇ ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ವೈಯಕ್ತಿಕವಾಗಿ ನಿಮಗೆ ಅಂದರೆ ಗೈಡ್ ಮಾಡ್ತೇನೆ. ಏನೇ ಒಂದು ವಿಷಯ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದ್ದು, ಆಸ್ತಿಗೆ ಸಂಬಂಧಿಸಿದ್ದು, ಪ್ರೀತಿಯಲ್ಲಿ ಅಂದರೆ ನಿಮಗೆ ಅವರು ಮೋಸ ಮಾಡ್ತಾ ಇರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಅಥವಾ ನಿಮ್ಮನ್ನು ಮದುವೆ ಆಗಲಿಕ್ಕೆ ಒಪ್ಪದೇ ಇರ್ಬೋದು, ನಂಬರ್ ಬ್ಲಾಕ್ ಮಾಡಿರ್ಬೋದು, ಅಥವಾ ಆಸ್ತಿಗೆ ಸಂಬಂಧಿಸಿದ್ದು ಕೋರ್ಟಿನಲ್ಲಿರುವಂಥ ಕೇಸ್ ಇರ್ಬೋದು. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನೀವೇನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ರಿಪ್ಲೈ ಮಾಡಿದ ನಂತರ, ನೀವು ನೋಡಿದ ನಂತರ ನಾನು ಅದನ್ನು ಡಿಲೀಟ್ ಮಾಡ್ತೇನೆ. ಸೊ ಕೆಲವೊಂದು ಸೂಕ್ಷ್ಮ ವಿಚಾರಗಳಿರುತ್ತೆ, ಹಾಗಾಗಿ ಮತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಅಂದರೆ ನಾನು ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ಸೊ ಯಾವ್ದು ಕೂಡ ಮಿಸ್ ಆಗಲ್ಲ. ಸೊ ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಿಗೆಲ್ಲ ಪರ್ಸ್ನಲ್ ಪ್ರಾರ್ಥನೆ ಬೇಕು, ನಿಮ್ಮದು ಹೆಸರು, ನಿಮ್ಮ ವ್ಯಕ್ತಿ ಹೆಸರು ಹಾಕಿಬಿಟ್ಟು ನನಗೆ ಹೇಳಿ, ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ ಯಾರೆಲ್ಲ ಪ್ರಾರ್ಥನೆ ಮಾಡಿ ಅಂತ ಹೇಳಿರ್ತೀರ, ನಿಮ್ಮ ಅಂದರೆ ಹೆಸರನ್ನು ನೋಟ್ ಮಾಡಿಕೊಂಡು ನಲವತ್ತೊಂದು ದಿವಸ ಅಥವಾ ಇಪ್ಪತ್ತೊಂದು ದಿವಸ ಏನದು ಉಂಟು ನೋಡಿ. ನನಗೆ ಯಾವ ರೀತಿ Koragajja ಪ್ರೇರಣೆಯನ್ನು ನೀಡ್ತಾರೆ, ಸೊ ಆ ಪ್ರೇರಣೆಯ ಪ್ರಕಾರ ನಾನು ನಿಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಕೆಲವೊಂದು ಸಂದರ್ಭದಲ್ಲಿ ಹರಕೆಯನ್ನು ಕೂಡ ಮಾಡ್ತೇನೆ. ಸೊ ಹಾಗಾಗಿ ಅಂದರೆ ಕೆಲವೊಂದು ಸಿಚುವೇಶನ್ಗಳು ಆ ಥರ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಸೊ ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ, ಯಾವುದಕ್ಕೂ ಬೇಸರ ಪಟ್ಕೊಳ್ಬೇಡಿ ಅಥವಾ ಕಣ್ಣೀರು ಹಾಕಬೇಡಿ, ಖುಷಿ ಖುಷಿಯಾಗಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.